Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಸಹ ಚೆನ್ನಾಗಿದ್ದೀನಿ. ಮಾರ್ನಿಂಗ್ ಆಯಿತು ಅಂದರೆ ತಿಂಡಿ ಏನಪ್ಪ ಮಾಡೋದು ಅನ್ನೋ ಟೆನ್ಷನು. ಹಿಂದಿನ ದಿನ ಏನು ತಿಂಡಿ ಮಾಡೋದು ಅಂತ ಪ್ಲ್ಯಾನ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ಬೆಳಗ್ಗೆ ಎದ್ದು ಪ್ಲ್ಯಾನ್ ಪ್ರಕಾರ ತಿಂಡಿ ಮಾಡಿ ತಿಂದರೆ ಯಾವುದೇ ಟೆನ್ಷನ್ ಇರೋದಿಲ್ಲ, ರಿಲ್ಯಾಕ್ಸ್ ಆಗಿ ಮಾರ್ನಿಂಗ್ ಕಳೆಯುತ್ತೆ. ನಾನು ಬಟರ್ ನಾನ್ ಮಾಡೋಣ ಅಂತ ಅಂದ್ಕೊಂಡೆ, ಜೊತೆಗೆ ಪನ್ನೀರ್ ಗ್ರೇವಿ. ಈ ಒಂದು ವಿಡಿಯೋದಲ್ಲಿ ಬಟರ್ ನಾನ್ ಮಾಡುವಂಥ ಒಂದು ವಿಧಾನವನ್ನು ನಾನು ಹೇಳ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಅರ್ಧ ಕೆ ಜಿಯಷ್ಟು ಮೈದಾ ಹಿಟ್ಟು, ಅದಕ್ಕೆ ಒಂದು ಕಪ್ಪು ಮೊಸರು, ಒಂದು ಸ್ಪೂನು ಬೇಕಿಂಗ್ ಸೋಡಾ ಹಾಕೊಳ್ತಾ ಇದ್ದೀನಿ. ಮೊಸರು ಹಾಕಿ ಹಿಟ್ಟನ್ನ ಮೈದಾ ಹಿಟ್ಟನ್ನ ಕಲಸಿದ್ರೆ ಸ್ಮೂತ್ ಆಗುತ್ತೆ ಬೇಯಿಸಾದ್ಮೇಲೆ, ಮತ್ತು ಮಿಕ್ಸ್ ಮಾಡ್ಕೊಳ್ಳೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ನಂತರ ಎರಡರಿಂದ ಮೂರು ಸ್ಪೂನು ಆಯಿಲು ಆಯಿಲು ಸಹ ಯಾವುದೇ ಒಂದು ಹಿಟ್ಟಿಗೆ ನೀವು ಆಯಿಲ್ ಹಾಕ್ಕೊಳ್ತಾ ಇದ್ದೀರಾ ಅಂತಂದರೆ ಹಿಟ್ಟು ಸ್ಮೂತ್ ಆಗೋದಕ್ಕೆ ಮತ್ತು ಒತ್ತುವಾಗ, ಒತ್ತಾದ್ಮೇಲೆ ಬೇಯಿಸುವಾಗ, ಬೇಯಿಸಾದ್ಮೇಲೆ ತಿನ್ನುವಾಗ ಸ್ಮೂತ್ ಆಗುತ್ತೆ. ಚಪಾತಿ ಆಗಿರ್ಬೋದು, ರೋಟಿ ಆಗಿರ್ಬೋದು, ಬಟರ್ ನಾನ್ ಆಗಿರ್ಬೋದು, ಆಯಿಲು ತುಂಬ ಇಂಪಾರ್ಟೆಂಟು ಯಾವುದೇ ಒಂದು ತಿಂಡಿ ತಿನಿಸಿಗೆ. ನಾನು ಉಪ್ಪನ್ನ ಇವಾಗ ಹಾಕೊಳ್ತಾ ಇದ್ದೀನಿ ರುಚಿಗೆ ತಕ್ಕಷ್ಟು, ಆಗಲೇ ಮರ್ತ್ಬಿಟ್ಟಿದ್ದೆ ಅಂತ ಅನಿಸುತ್ತೆ. ಸೊ ನೀವು ಸಹ ಉಪ್ಪನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಯಾಕೆಂದರೆ ಉಪ್ಪಿಲ್ಲ ಅಂತಂದರೆ ಯಾವುದೇ ತಿಂಡಿಗೆ ನೀವು ಎಷ್ಟೇ ಇಂಗ್ರೀಡಿಯೆಂಟ್ಸ್ ಹಾಕಿದ್ರು, ಜಾಸ್ತಿ ಜಾಸ್ತಿ ಹಾಕಿದ್ರು ಉಪ್ಪು ಹಾಕಿಲ್ಲ ಅಂತಂದರೆ ಟೇಸ್ಟೇ ಇರೋದಿಲ್ಲ. ಟೇಸ್ಟ್ ಚೆನ್ನಾಗಿರಬೇಕು ಅಂತಂದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಲೇಬೇಕು. ನೀವು ಬೇರೆ ಯಾವುದಾದ್ರೂ ಇಂಗ್ರೀಡಿಯೆಂಟ್ಸ್ನ ಮರೆತ್ರೂ ಇಂಗ್ರೀಡಿಯೆಂಟ್ನ ಮರೆತ್ರೂ ಉಪ್ಪನ್ನ ಯಾವುದೇ ಕಾರಣಕ್ಕೂ ಮರಿಬಾರ್ದು. ನೀರನ್ನು ಸ್ವಲ್ಪ ಪ್ರಮಾಣದಲ್ಲೇ ಹಾಕಿಕೊಂಡು ಚೆನ್ನಾಗಿ ಈ ಥರ ಮಿದಿಸ್ಕೋಬೇಕು. ಚೆನ್ನಾಗಿ ಈ ಥರ ಕೈಯಲ್ಲಿ ಮಿದಿಸ್ಕೊಂಡ್ರೆ ಹಿಟ್ಟು ತುಂಬ ಚೆನ್ನಾಗಿ ಬರುತ್ತೆ ಒತ್ತುವಾಗ. ಇಲ್ಲಾಂತಂದರೆ ಅಂಟುತ್ತೆ. ಹಾಗೆಯೇ ನಮಗೆ ಒತ್ತು ಚಪಾತಿ ಆಗಿರ್ಬೋದು, ರೊಟ್ಟಿ ಆಗಿರ್ಬೋದು, ಬಟರ್ ನಾನ್ ರೋಟಿ ಯಾವುದೇ ಆಗಿರ್ಬೋದು, ನೀವು ಚೆನ್ನಾಗಿ ಮಿದ್ದಿಸ್ಕೋಬೇಕು. ಹಾಗಿದ್ರೆ ಮಾತ್ರ ಒತ್ತಲಿಕ್ಕೆ ಚೆನ್ನಾಗಿ ಬರುತ್ತೆ ಮತ್ತು ಸ್ಮೂತ್ ಆಗುತ್ತೆ. ಒಂದೆರಡರಿಂದ ಮೂರು ಸ್ಪೂನು ಆಯಿಲ್ ಹಾಕ್ಕೊಂಡು ಅಗೇನ್ ಮಿದ್ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ಇಟ್ಬಿಟ್ಟು ಅದ್ರ ಮೇಲೆ ಒಂದು ಪ್ಲೇಟನ್ನು ಇಟ್ಟು ಕ್ಲೋಸ್ ಮಾಡಿ one hour minimum one hour ಬಿಡಬೇಕು. ಹಾಗಿದ್ರೆ ಮಾತ್ರ ಬಟರ್ ನಾನು ಸ್ಮೂತ್ ಆಗೋದು. ನಂತರ ಒಂದು ಸ್ಮಾಲ್ ಸ್ಮಾಲ್ ಬಾಲ್ ಥರ ತೊಗೊಂಡು ಈ ಥರ ಲಟ್ಟಿಸ್ಕೋಬೇಕು. ಮೈದಾ ಆಗಿರೋದ್ರಿಂದ ತುಂಬ ಅಗಲ ಆಗುತ್ತೆ, ಅಂದರೆ ಎಕ್ಸ್ಪ್ಯಾಂಡ್ ಆಗುತ್ತೆ ತುಂಬ. ಸೊ ಈ ಥರ ನೀವು ಬಟರ್ ನಾನನ್ನು ಲಟ್ಟಿಸ್ಕೊಬೇಕು. ಅಣ್ ತುಂಬ ಥರ ಈಗ ರೊಟ್ಟಿ ಥರ ಚಪಾತಿ ಥರ ಅಂಟೋದಿಲ್ಲ ಮಣೆಗೆ. ಸೊ ಇದು ನೀವು ಹಿಟ್ಟನ್ನು ಕಡಿಮೆ ಹಾಕ್ಕೊಂಡ್ರು ಎಷ್ಟು ಬೇಕಾದ್ರೂ ಅಷ್ಟು ಲಾರ್ಜ್ ಸೈಜಲ್ಲಿ ನೀವು ಲಟ್ಟಿಸ್ಕೊಬೋದು. ಆ ಒಂದು ಮೈದಾ ಹಿಟ್ಟಿನ ಸ್ಪೆಷಾಲಿಟಿನೇ ಇದು. ಸೊ ಎಲ್ಲ ಕಡೆಯೂ ಸ್ವಲ್ಪ ನೋಡಿಕೊಂಡು ಕಡಿಮೆ ಸ ಪ್ರಮಾಣದಲ್ಲಿ ಹಿಟ್ಟನ್ನು ತೊಗೊಳ್ಳಿ, ಜಾಸ್ತಿ ಪ್ರಮಾಣದಲ್ಲಿ ತೊಗೊಂಡ್ರೆ ಕಷ್ಟ ಆಗುತ್ತೆ ಒತ್ತೋದಕ್ಕೆ. ನಂತರ ಒಂದು ಫೋಕನ್ನು ತೊಗೊಂಡು ಈ ಥರ ಚುಚ್ಚಬೇಕು. ಈ ಥರ ಮಾಡೋದ್ರಿಂದ ಬಟರ್ ನಾನು ನಿಮಗೆ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ, ಡಿಫ್ರೆಂಟಾಗಿ ಬೇಯೋದಕ್ಕೆ ಮತ್ತು ತುಂಬ ಚೆನ್ನಾಗಿರುತ್ತೆ. ಈ ಥರ ಈ ಸ್ಟೈಲಲ್ಲಿ ನೀವು ಬಟರ್ ನಾನ್ನ ಪ್ರಿಪೇರ್ ಮಾಡಿದ್ರೆ. ಅದಾದ ನಂತರ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದಂತಹ ಕೊತ್ತಂಬರಿ ಸೊಪ್ಪನ್ನು ಈ ಥರ ಉದುರಿಸ್ಬೇಕು. ನೀಟಾಗಿ ಎಲ್ಲ ಕಡೆಯೂ ಹರಡೋ ಥರ ಉದುರು ಉದುರಿಸ್ಬೇಕು. ನಂತರ ಒಂದು ಸ್ವಲ್ಪ ನೀರನ್ನು ಚುಮ್ಸಿಟ್ಕೊಂಡ್ಬಿಟ್ಟು ಅಗೇನ್ ಲಟ್ಟಣಿಗೆಯಲ್ಲಿ ಮೇಲೆ ಅಂತ ಅಂದರೆ ಕೊತ್ತಂಬರಿ ಸೊಪ್ಪು ಹಿಟ್ಟಿಗೆ ಹೊಂದ್ಕೊಳ್ಳೋ ಥರ ಮೇಲೆ ಹಾಗೇ ಒತ್ತಬೇಕು. ಎರಡೂ ಕಡೆಯೇ ನೀರು ಆಗೋ ಥರ ಮಾಡ್ಕೊಳ್ಳಿ, ಅಥವಾ ಮೇಲೆ ಒಂದು ಕಡೆ ನೀರಾಗಿ ಹಾಕಿ ನಂತರ ತವಾದ ಮೇಲೆ ಹಾಕಿದ್ಮೇಲೆ ಇನ್ನೊಂದು ಸೈಡ್ ನೀರು ಹಾಕ್ಕೊಳ್ಳಿ. ಆವಾಗ ಸ್ಮೂತ್ ಆಗಿರುತ್ತೆ ಬಟರ್ ನಾನು. ಇಲ್ಲಾಂತಂದರೆ ಸ್ವಲ್ಪ ಗಟ್ಟಿ ಗಟ್ಟಿ ಆಗೋ ಥರ ಇದ್ಬಿಡುತ್ತೆ, ಆವಾಗ ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿರೋದಿಲ್ಲ. ನಿಮಗೆ ಬಟರ್ ನಾನ್ ಸ್ವಲ್ಪ ಸ್ಮೂತಾಗಿದ್ರೇ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಒಂದು ಸೈಡ್ ಈ ಥರ ಬೇಯೋದಕ್ಕೆ ಬಿಡಬೇಕು. ನೋಡಿ ಮೇಲೆ ಕೊತ್ತಂಬರಿ ಸೊಪ್ಪು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಕೆಳಗಡೆ ಬೇಯ್ತಾ ಇದೆ ನೀಟಾಗಿ ತವಾದ ಮೇಲೆ. ತವಾ ಕಾದ್ಮೇಲೆ ತವದ ಮೇಲೆ ಈ ಥರ ನೀವು ಬಟರ್ ನಾನ್ನ ಹಾಕಬೇಕಾಗತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಬಟರ್ ನಾನನ್ನು ಬೇಯಿಸಬೇಕು. ಬೆಂದಿದೆಯಾ ಅಂತ ನೋಡಿಕೊಂಡು ಮಗ್ಚಾಕಬೇಕು. ನಂತರ ಒಂದು ಫೋಕಲ್ಲಿ ಬಟರ್ನ ಒಂದು ಪೀಸನ್ನು ತೊಗೊಂಡು ಚುಚ್ಚಿಟ್ಕೊಂಡು ಅದಾದ ನಂತರ ಎಲ್ಲ ಕಡೆಯೂ ಈ ಥರ ಸವರಬೇಕು. ನಿಮಗೆ ಈ ಥರ ಸವರೋದ್ರಿಂದ ಬಟರ್ ಎಲ್ಲ ಕಡೆಯೂ ಆಗುತ್ತೆ. ಅದಾದ ನಂತರ ಬೆಂದಿದೆ ಅಂತ ಇನ್ನೊಂದು ಸೈಡ್ ಬೆಂದಿದೆ ಅಂತ ಚೆಕ್ ಮಾಡಿಟ್ಕೊಂಡು ಆ ಸೈಡು ಸಹ ಬಟರ್ನ ಈ ಥರ ಹಚ್ಚಬೇಕು. ಇದಕ್ಕೆ ಹೇಳೋದು ಬಟರ್ ನಾನ್. ಬಟರ್ ಇದ್ರೇ ಬಟರ್ ನಾನ್ ಅಲ್ವಾ, ಅದಕ್ಕೋಸ್ಕರ ತುಂಬ ಚೆನ್ನಾಗಿರುತ್ತೆ. ನೀವು ಸಹ ಮನೇಲಿ ಟ್ರೈ ಮಾಡಿ ಮತ್ತೆ ಮತ್ತೆ ಪ್ರಿಪೇರ್ ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸುತ್ತೆ. ರೆಸ್ಟೋರೆಂಟ್ ಹೋಟೆಲ್ಗೆ ಹೋಗೋದೇ ಬೇಕಾಗಿಲ್ಲ, ಮನೆಯಲ್ಲೇ ರೆಸ್ಟೋರೆಂಟ್ ಶೈಲಿಯ ರೋಟಿ ಮತ್ತು ಬಟರ್ ನಾನ್ ಎಲ್ಲವನ್ನು ನೀವು ಪ್ರಿಪೇರ್ ಮಾಡಿಕೊಂಡು ತಿನ್ಬೋದು. ಹೆಲ್ದಿನೂ ಆಗಿರುತ್ತೆ, ಜೊತೆಗೆ ಮೈಂಡು ಸಹ ಆ್ಯಕ್ಟಿವ್ ಆಗಿರುತ್ತೆ. ಪ್ರತಿದಿನ ಮಾಡಿದಂತಹ ತಿಂಡಿನೇ ಮಾಡ್ಕೊಂಡು ತಿನ್ನೋದಕ್ಕೆ ಬೋರ್ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಈ ಥರ ಸ್ಪೆಷಲ್ ತಿಂಡಿಯನ್ನು ಮಾಡಿಕೊಂಡು ತಿಂದಾಗ ಖುಷಿಯಾಗುತ್ತೆ, ಮೈಂಡು ಒಂಥರ ರಿಲೀಫ್ ಆದಂಗೆ ಆಗುತ್ತೆ. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಆದ್ರೂ ಹೊಸ ಥರ ತಿಂಡಿ ತಿನಿಸು ಮಾಡ್ಕೊಂಡು ತಿಂದರೆ ಖುಷಿಯಾಗುತ್ತೆ. ನೀವು ಮಾಡ್ಕೊಂಡು ಮಾಡುವಾಗ ಅಯ್ಯೋ ಯಾರಪ್ಪ ಮಾಡ್ತಾರೆ ಅಂತ ಅನಿಸೇ ಅನಿಸುತ್ತೆ. ಒನ್ ಟೈಮಲ್ಲಿ ತುಂಬ ಟೈಮ್ ಹಿಡಿಯುತ್ತಲ್ಲ. ಅದಾದಮೇಲೆಲ್ಲ ಪ್ರಿಪೇರ್ ಆದಮೇಲೆ ನಾವು ಒಂದು ಪ್ಲೇಟ್ಗೆ ನಾವು ಮಾಡಿದಂತಹ ತಿಂಡಿನ ಹಾಕೊಂಡು ತಿಂತಾಯಿದ್ರೆ ಒಂಥರ ರಿಲೀಫ್ ಆಗುತ್ತೆ. ಓ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದೀವಿ ಅಂತ ನಮಗೆ ನಮಗೆ ಖುಷಿ ಆಗುತ್ತೆ. ಜೊತೆಗೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಮಾಡಿಕೊಡ್ತೀವಿ, ಅವರು ಸಹ ಚೆನ್ನಾಗಿದೆ ಅಂತ ಹೇಳಿದಾಗ ಅವಾಗ ಇನ್ನೂ ಖುಷಿ ಆಗುತ್ತೆ. ಸೊ ನಾವು ರುಚಿಯಾದ ತಿಂಡಿ ತಿನಿಸನ್ನು ಮಾಡ್ಕೊಂಡು ತಿನ್ನಬೇಕು, ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಮಾಡಿಕೊಡ್ಬೇಕು. ಅವರು ಖುಷಿ ಪಡ್ತಾರೆ, ನಾವು ಖುಷಿ ಪಡ್ತೀವಿ. ಅವ್ರ ಖುಷಿಯಲ್ಲಿ ನಮ್ಮ ಖುಷಿನ ಕಾಣ್ಬೋದು. ನನಗಂತೂ ತುಂಬ ಫೇವ್ರೇಟು ಬಟರ್ ನಾನು. ನಾನು ಹೋಟೆಲ್ಗೆ ಅಥವಾ ರೆಸ್ಟೋರೆಂಟ್ಗೆ ಹೋದರೆ ಫಸ್ಟ್ ಕೇಳೋದೇ ಬಟರ್ ನಾನು, ಅಷ್ಟಿಷ್ಟ ನನಗೆ. ಸೊ ಮನೇಲಿ ಯಾವತ್ತೂ ಪ್ರಿಪೇರ್ ಮಾಡಿರಲಿಲ್ಲ. ಮಾಡಬೇಕು ಅಂದ್ಕೊಳ್ತಾ ಇದ್ದೆ. ಕೆಲವೊಂದು ಐಟಮ್ಸು ಮನೇಲಿ ಮಾಡಬೇಕು, ಮನೇಲಿ ಪ್ರಿಪೇರ್ ಮಾಡಬೇಕು ಅಂತ ಅನಿಸುತ್ತೆ. ಸಮ್ಟೈಮ್ಸ್ ಏನಾಗುತ್ತೆ ಅಂದರೆ ನಾನು ಒಂದು ಸತಿನೂ ಪ್ರಿಪೇರ್ ಮಾಡಿಲ್ಲ, ಏನಾದರೂ ಎಡವಟ್ಟಾಗ್ಬಿಟ್ರೆ, ಏನಾದರೂ ಚೆನ್ನಾಗಾಗಿಲ್ಲ ಅಂತಂದರೆ, ಅಯ್ಯೋ ಮನೇಲಿರೋರ್ಗೆ ಇಷ್ಟ ಆಗಲಿಲ್ಲ ಅಂತಂದರೆ, ಹಂಗೆ ಅಂದ್ಕೊಂಡು ಎಷ್ಟೋ ಐಟಮ್ಸ್ ಮಾಡೋಕ್ಕೆ ಆಗೋದಿಲ್ಲ. ಸೊ ಹಂಗೆ ಅನ್ಕೊಬಾರ್ದು. ಒಂದು ಸತಿ ಚೆನ್ನಾಗಾಗಲ್ವಾ, ಎರಡು ಸತಿ ಚೆನ್ನಾಗಾಗಲ್ವಾ, ಮೂರನೇ ಸತಿ ಚೆನ್ನಾಗಾಗ್ಬೋದು. ಯಾವ್ದು ಯಾವುದೇ ಒಂದು ವಿಚಾರ ಆಗಿರ್ಬೋದು, ನಾವು ಪ್ರಯತ್ನ ಪಡ್ತಾನೆ ಇರಬೇಕು, ಚೆನ್ನಾಗಾಗುತ್ತೆ. ಬಟ್ ಫಸ್ಟ್ ಅಟೆಂಪ್ಟೇ ಚೆನ್ನಾಗಾಗಿತ್ತು. ರೆಸ್ಟೋರೆಂಟ್ ಶೈಲಿಯ ಬಟರ್ ನಾನ್ ಸವಿಯಲು ಸಿದ್ಧ. ನೀವು ಸಹ ಈ ಒಂದು ರೆಸಿಪಿನ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ. Thank you all. Thank you so much for watching this video. ಧನ್ಯವಾದಗಳು.